ಅವರನ್ನ ವಜಾಗೊಳಿಸಿದ್ದು ಅಪಮಾನ ಅಂತ ಹೇಳೋಕೆ ಇಷ್ಟಪಡೋದಿಲ್ಲ. ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡಿದೆ, ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ. ದೆಹಲಿ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ ಹೇಳಿಕೆ ಕೊಟ್ಟಿದ್ದಾರೆ. ಇದರಲ್ಲಿ ಯಾರು ಕೂಡ ಮಧ್ಯಪ್ರವೇಶ ಮಾಡೋದಕ್ಕೆ ಬರೋದಿಲ್ಲ. ಈ ರೀತಿ ಆಯಿತು ಅಂತ ಹೇಳಿ ದುಃಖ ಇದೆ ಅಂತ ಹೇಳಿ ಜಯಚಂದ್ರ ಹೇಳಿದ್ದಾರೆ.
ಯಾರು ಕೂಡ ಮಧ್ಯಪ್ರವೇಶ ಮಾಡೋಕ್ಕೆ ಬರೋದಿಲ್ಲ. ಅದು ರಾಜಣ್ಣ ಅವರಿಗೆ ಮತ್ತು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ಆಗಿದೆ. ಇದರಲ್ಲಿ ಯಾರೂ ಕೂಡ ಮಧ್ಯದಲ್ಲೇ ಪ್ರವೇಶ ಮಾಡೋಕ್ಕೆ ಬರೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ನನ್ನ ಸ್ನೇಹಿತೆಗೆ ಈ ರೀತಿ ಆಯ್ತಲ್ಲ ಅಂತಕ್ಕಂಥ ದುಃಖನೂ ಕೂಡ ಇದು ನನಗಿದೆ.
ಸರ್, ಈಗ ರಾಜಣ್ಣ ಅವರನ್ನ ಏಕಾಏಕಿ ಡಿಸ್ಮಿಸ್ ಮಾಡಿರ್ತಕ್ಕಂಥದ್ದು ಒಂದ್ ರೀತಿ ತುಮಕೂರಿನ ಜನತೆಗೂ ಮಾಡಿದಂತ ಅಪಮಾನ ಅಪಮಾನ ಅನ್ಸಲ್ವಾ ಸರ್?
ಅದು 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 ಅದ್ರ ಬಗ್ಗೆ ನಾನೇನು ವ್ಯಾಖ್ಯಾನ ಕೊಡೋಕ್ಕೆ ಹೋಗೋದಿಲ್ಲ. ಇದು ಹೈಕಮಾಂಡ್ಗೆ, ಯಾಕಂದರೆ ನಾವು ಪಕ್ಷದ ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಅಲ್ಲಿ ಏನಾಗಿದೆ, ಏನು ತಪ್ಪಾಗಿದೆ, ಯಾರಿಂದ ಆಗಿದೆ, ಹೇಗಾಗಿದೆ ಅಂತಕ್ಕಂಥದ್ರ ಬಗ್ಗೆ ತೀರ್ಮಾನ ಮಾಡ್ತಕ್ಕಂಥವ್ರು ವರಿಷ್ಠರು. ಅದನ್ನು ಪ್ರಶ್ನೆ ಮಾಡೋದಕ್ಕೆ ನಾವು ಬರೋದಿಲ್ಲ. ಇದರಲ್ಲಿ ಯಾರೂ ಕೂಡ ಮಧ್ಯಪ್ರವೇಶ ಮಾಡೋಕ್ಕೆ ಬರೋದಿಲ್ಲ. ಅದು ರಾಜಣ್ಣ ಅವರಿಗೆ ಮತ್ತು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥ ವಿಚಾರ ಆಗಿದೆ.
ರಾಜಣ್ಣ ಏನು ಹೇಳಿದ್ದಾರೆ ಅದರ ಬಗ್ಗೆ ಅವರನ್ನೇ ಕೇಳಬೇಕಾಗತ್ತೆ. ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಗೌರವ ಕೊಡ್ತೇವೆ ಅಂತ ವಿಧಾನಸೌಧದಲ್ಲಿ ಸಚಿವ ಎಂ ಸಿ ಸುಧಾಕರ್ ಹೇಳಿಕೆ ಕೊಟ್ಟಿದ್ದಾರೆ. ತಪ್ಪಾಗಿ ಅರ್ಥ ಆಗಿದ್ರೆ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡ್ತೇವೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರಬೇಕಾಗತ್ತೆ. ಕೆಲವು ವ್ಯಕ್ತಿಗಳು ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಅವರನ್ನೇ ಕೇಳಿ ಅನ್ನೋದು ಉನ್ನತ ಶಿಕ್ಷಣ ಸಚಿವ ಎಂ ಸಿ ಸುಧಾಕರ್ ಮಾತು.
ರಾಜಣ್ಣವರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದು ಅವರನ್ನೇ ಭವಿಷ್ಯ ಕೇಳಬೇಕಾಗತ್ತೆ. ನಾನು ಅದ್ರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ರಾಜಣ್ಣವ್ರು ಹೇಳಿದ್ರು, ಹೈಕಮಾಂಡ್ ಏನು ತೀರ್ಮಾನ ಮಾಡಿದೆ, ಹೈಕಮಾಂಡ್ನ ತೀರ್ಮಾನಕ್ಕೆ ಗೌರವ ಕೊಡ್ತೀವಿ ಮತ್ತು ಆ ರೀತಿ ಏನಾದರೂ ತಪ್ಪು ತಿಳುವಳಿಕೆ ಆಗಿದ್ದರೆ ನಾನು ಹೋಗಿ ದೆಹಲಿಗೆ ಹೋಗಿ ಹೈಕಮಾಂಡಲ್ಲಿ ಅವರಿಗೆ ವಸ್ತುಸ್ಥಿತಿಯನ್ನು ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನು ಮಾನ್ಯ ರಾಜಣ್ಣ ಅವರು ನಿನ್ನೆ ಹೇಳಿದ್ದಾರೆ. ಅದರಿಂದ ನಾವೆಲ್ಲ ಇವತ್ತು ಪಕ್ಷದ ಶಿಸ್ತಿಗೆ ಒಳಪಟ್ಟಿರ್ತಕ್ಕಂಥವ್ರು. ಪಕ್ಷ ಏನು ಸೂಚನೆ ಕೊಡುತ್ತೆ, ಪಕ್ಷ ಏನು ಆದೇಶ ಕೊಡುತ್ತೆ, ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ. ಅದರಿಂದ ಪಕ್ಷದ ತೀರ್ಮಾನದ ಬಗ್ಗೆ ಯಾರೂ ಏನು ಮಾತಾಡ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ.
ಸರ್, ಈಗ
ಸರ್, ಇಲ್ಲ, ಈಗ ರಾಜಣ್ಣ ಅವ್ರು ಹೇಳಿದ್ದಾರೆ ಷಡ್ಯಂತ್ರ ಇದೆ ಅಂತ. ಹೈಕಮಾಂಡ್ ಷಡ್ಯಂತ್ರ ಮಾಡ್ತಾ
ನೋಡಿ, ಈಗ ರಾಜಣ್ಣವರು ನಾನು ಇದ್ದೆ ನಿನ್ನೆ, ಅವರು ಕೆಲವು ವ್ಯಕ್ತಿಗಳು ಷಡ್ಯಂತ್ರ ಷಡ್ಯಂತ್ರ ಮಾಡಿದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದು ಅವ್ರನ್ನೇ ಬಹುಶಃ ಅವರನ್ನೇ ಮಾತಾಡಿದ್ರೆ ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಯಾವ ಪಾರ್ಟಿ? ಅಲ್ಲ, ನಿಮ್ ಪಾರ್ಟಿನ ಯಾವ ಪಾರ್ಟಿ ವ್ಯಕ್ತಿ?
ದಯವಿಟ್ಟು ರಾಜಣ್ಣವ್ರನ್ನ ಕೇಳಿದ್ರೆ ಉತ್ತಮ ಅಂತ ನಾನು ಭಾವಿಸ್ತೀನಿ.
ಸರ್ ಈಗ ಈ ಮತಗಳ್ಳತನದ ಬಗ್ಗೆ ರಾಜಣ್ಣ ಅವ್ರ ಸ್ಟೇಟ್ಮೆಂಟ್ ಬಗ್ಗೆ ಏನ್ ಹೇಳ್ತೀರಿ ಸರ್ ತಾವು? ಯಾಕಂದ್ರೆ ಅವರು ನಾವು ನಾವೇ ಅಧಿಕಾರದಲ್ಲಿದ್ವಿ, ಆಗ ನಾವೇ ಎಚ್ಚೆತ್ಕೊಂಡು ಅದನ್ನು ಸರಿ ಮಾಡಬೇಕಾಗಿತ್ತು ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ನೋಡಿ, ಈಗ ಇಲ್ಲ ಇಲ್ಲ ನೋಡಿ, ರಾಜಣ್ಣ ಅವರ ಹೇಳಿಕೆಯನ್ನು ನಾನು ನೋಡಿದ್ದೀನಿ. ಈಗ ರಾಜಣ್ಣ ಅವರ ಹೇಳಿಕೆಯಲ್ಲಿ ಕೂಡ ಒಂದು ಅರ್ಥದಲ್ಲಿ ಅವ್ರು ಹೇಳೋದು ಸರ್ ಸರ್ಕಾರ ನಮ್ಮದೇ ಇತ್ತು ಅಂತ. ಆದರೆ ನಿಮಗೆ ಗೊತ್ತಿದೆ, ಚುನಾವಣೆ ಆಯೋಗ ಮತದಾರರ ಪಟ್ಟಿ ಮತ್ತೊಂದು ತಯಾರು ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಯಾವುದೇ ರೀತಿ ಹಸ್ತಕ್ಷೇಪ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. It is a independent body. ನಿಮಗೆ ಸ ಏನೋ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ನ ಇಲ್ಲಿ ಚೀಫ್ ಎಲೆಕ್ಷನ್ ಆಫೀಸರ್ ಒಬ್ಬರು ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ತಾರೆ ಇಲ್ಲಿ ರಾಜ್ಯದಲ್ಲಿ. ಅವರ ಆಧೀನದಲ್ಲಿ ಅವರ ಸುರ್ಪದಿಗೆ ಅವರ ಸುರ್ಪದಿಗೆ ಎಲ್ಲ ಅಧಿಕಾರಿಗಳು ಹೋಗ್ತಾರೆ. ಅದರಿಂದ ರಾಜ್ಯ ಸರ್ಕಾರ ಯಾವುದೇ ರೀತಿ ಹಸ್ತಕ್ಷೇಪ ಮಾಡುವಂಥ ಸಂದರ್ಭ ಒದಗಿ ಬರೋದಿಲ್ಲ ಮತದಾರರ ಪಟ್ಟಿ ತಯಾರು ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಈಗ ರಾಜಣ್ಣವರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದು.
ರಾಜಣ್ಣ ಅವರ ವಜಾ ಹೈಕಮಾಂಡ್ ತೀರ್ಮಾನ ಅದು. ದೆಹಲಿಗೆ ಹೋಗಿ ಹೈಕಮಾಂಡ್ಗೆ ಸ್ಪಷ್ಟನೆ ಕೊಡ್ತಾರೆ ಅಂತ ಹೇಳಿ ವಿಧಾನಸೌಧದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಸಮುದಾಯ ಟಾರ್ಗೆಟ್ ಆಗಿದೆ ಅನ್ನೋದು ಸುಳ್ಳು ಅಂತ ಹೇಳಿದ್ದಾರೆ. ಟಾರ್ಗೆಟ್ ಆಗಿಲ್ಲ, ಇದು ಉದ್ದೇಶಪೂರ್ವಕವಾಗಿ ಆಗಿದ್ದಲ್ಲ. ನಾಗೇಂದ್ರ ಘಟನೆಯೇ ಬೇರೆ ಇದೆ. ಮುಂದಿನ ದಿನಗಳಲ್ಲಿ ಅವರೇ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನು ಹೇಳ್ತಾರೆ ಅಂತ ವಿಧಾನಸೌಧದಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ.
ರಾಜಕೀಯಲ್ಲಿ. ಸೊ ಎಲ್ಲೇ ನಾವು ಸ್ವಲ್ಪ ಆಯತಪ್ಪಿದ್ರೆ ಇದು ಇಂಥ ಘಟನೆಗಳು ಆಗ್ತಾವೆ. ಎಲ್ಲ ರೀತಿಯಿಂದ ನಾವು ಬಿಗಿಯಾಗಿರ್ಬೇಕು ಅಷ್ಟೇ.
ಅಲ್ಲ, ಈಗ ಕಾಂಗ್ರೆಸ್ ಯಾವಾಗಲೂ ಸಾಮಾಜಿಕ ನ್ಯಾಯ ಅಂತಾರೆ. ರಾಜಣ್ಣವ್ರಿಗೂ ನೋಟಿಸ್ ಕೊಟ್ಟು ವಿವರಣೆ ಕೇಳಿ ಆನಂತರ ಮಾಡಿದ್ದಿದ್ರೆ ಒಂದು ಅರ್ಥ ಇರ್ತಿತ್ತಲ್ಲ. ಏಕಾಏಕಿ ಒಬ್ಬ ಸಚಿವರನ್ನ ಈ ರೀತಿ ಎಕ್ಸ್ಪೆಲ್ ಮಾಡೋದು ಸರಿಯಾ ಅಂತ.
ಆಗಿದೆ, ಈಗ ಅದನ್ನೇ ಎಕ್ಸ್ಪ್ಲೇನ್ ಆದರೂ ಸ್ಪಷ್ಟೀಕರಣ ಕೊಡಲಿಕ್ಕೆ ಏನಾಗಿದೆ ಅಂತ ಹೇಳಲಿಕ್ಕೆ ಅವರೇ ಖುದ್ದಾಗಿ ಹೊಂಟಿದ್ದಾರೆ. ಅಲ್ಲಿ ಕೊಡ್ತಾರೆ, ಕೊಟ್ಟ ಮ್ಯಾಗ ವಾತಾವರಣ ತಿಳಿ ಆಗ್ಬೋದು, ಮತ್ತೆ ಸರಿ ಆಗ್ಬೋದು ಅಷ್ಟೇ.
ಅಲ್ಲ, ಈಗ ವಿಪಕ್ಷಗಳು ಕಾಂಗ್ರೆಸ್ಸಲ್ಲಿ ಸತ್ಯ ಮಾತಾಡೋದವ್ರಿಗೆ ಉಳಿಗಾಲ ಇಲ್ಲ ಅನ್ನೋ ಥರದಲ್ಲಿ ಟೀಕೆ ಮಾಡ್ತಾ ಇದ್ದಾರೆ.
ಇಲ್ಲ, ಇದರಲ್ಲಿ ಕಾ ವಿರೋಧ ಪಕ್ಷದವ್ರದ್ದು ಏನು ಪಾತ್ರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಇಂಟರ್ನಲ್ ಪ್ರಾಬ್ಲಮ್ ಇದು, ನಮ್ಮ ಪಕ್ಷದ ಡಿಸಿಷನ್ ಅದು. ಸೊ ನಮ್ಮ ಪಕ್ಷಕ್ಕೆ ಸೀಮಿತವಾಗಿರ್ತೀವಿ ನಾವು ಅಷ್ಟೇ.
ಸಿಎಂ ಉತ್ತರ ಕೊಡಬೇಕು ಅಂತ ಈಗ ಪಟ್ಟಿಡಿದಿದ್ದಾರೆ ಸರ್
ಸ್ಪಷ್ಟನೆ ನೀಡಿದ
ಸದನದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ ಸರ್.
ಅಸೆಂಬ್ಲಿಯಲ್ಲಿ.
ಈಗ ಉತ್ತರ
ಹ್ಞೂ
ಸಿಎಂ ಉತ್ತರ ಕೊಡ್ಬೇಕು ಇದ್ರ ಬಗ್ಗೆ
ಕೊಡಬೇಕು, ಯಾವ ಕಾರಣಕ್ಕಾಗಿ ತೆಗ್ದಿದ್ರೆ ಸದನಕ್ಕೆ ಹೇಳಿ ಅಂತ.
ಹೇಳೇ ಹೇಳ್ತಾರೆ, ಅದೇ ನಾವು ಅವ್ರ ಡ್ಯೂಟಿ ಇದೆ ಹೇಳ್ತಾರೆ. ಹ್ಞೂ ಹೇಳೇ ಹೇಳ್ತಾರೆ, ಅದ್ರಾಗೇನು ಪ್ರಶ್ನೆ ಹೇಳಲೇಬೇಕಾಯ್ತು.
ಆನ್ಸರ್ ಮಾಡ್ತಾರೆ ಸರ್ ಸಿಎಂ.
ಯಾಕೆ ರಾಜೀನಾಮೆ ಕೊಟ್ಟಿದ್ದು ಹೇಳಲೇಬೇಕಲ್ಲ ಸದನಕ್ಕೆ. ರಾಜೀನಾಮೆ ಕೊಟ್ಟಿದ್ದಾರೆ ನಮ್ಮದು
ಅವ್ರು ದೆಹಲಿಗೆ ಹೋಗಿ ಸ್ಪಷ್ಟನೆ ಕೊಟ್ಟ ಬಳಿಕ ಮತ್ತೆ ಸರಿ ಆಗ್ಬೋದು, ಅವರನ್ನು ವಾಪಸ್ ಇದನ್ನ ಮಾಡ್ಬೋದು ಅನ್ನೋ ನಂಬಿಕೆ ಇದೆಯಾ ಸರ್?
ಆಗ್ಬೋದು. ರಾಜಕೀಯದಲ್ಲಿ ಇವತ್ತು ಹಿಂಗೆ ಇರೋಲ್ಲ, ಇವತ್ತು ಇವು ಇವತ್ತೊಂದು ನಾಳೆ ಇರೋಲ್ಲ. ಸೊ ಅಲ್ಲಿ ಹೋಗಿ ಹೇಳಿ ಕನ್ವಿನ್ಸ್ ಮಾಡಿದ್ಮ್ಯಾಗೆ ವಾತಾವರಣ ತಿಳಿಯತ್ತೆ. ಅಲ್ಲಿವರೆಗೆ ನಾವೆಲ್ಲ ಕಾದು ನೋಡ್ಬೇಕಷ್ಟೆ.
ಸರ್ ಸರ್ ಕೊನೆಯದಾಗಿ ಸರ್, ಕಾಂಗ್ರೆಸ್ನ ಒಂದು ಬಣ ಈ ರೀತಿಯಾಗಿ Siddaramaiah ಆಪ್ತರನ್ನ ಟಾರ್ಗೆಟ್ ಮಾಡ್ತಾ ಇರೋದು ನಿಜನಾ ಸರ್?
ಸೆಟ್ಲ್ಮೆಂಟ್ಗಳು ಅಂತ.
ಅದೆಲ್ಲ ಹೇಳಲಿಕ್ಕೆ ಆಗೋಲ್ಲ, ಅದೇ ಹೇಳಿ ಹುಷಾರಾಗಿರ್ಬೇಕಂತ ಹೇಳಿದ್ರಲ್ಲ.
ಹ್ಮ್
ರಾಜಕೀಯಲ್ಲಿ ಇದ್ದೇ ಇರೋದು ಅದೇನೋ ನಾ ಹೆಚ್ಚು ನೀ ಹೆಚ್ಚು ಅನ್ನೋದು. ಸೊ ನಮ್ಮ ಪಾಡಿಗೆ ನಾವು ಹುಷಾರಿದ್ರೆ ಇಂಥ ಘಟನೆಗಳ ಸಂಭವಿಸೋದಿಲ್ಲ.
ನಿಮ್ದೇನಾದ್ರು ಮಾತುಕತೆ ಇದೆಯಾ ಸರ್ ಈಗ ರಾಜಣ್ಣ ಅವ್ರ ಜೊತೆಲಿ ನೀವು ರಾಜಣ್ಣ ಸರ್?
ಅಲ್ಲ, ಸಿ ಎಂ ಭೇಟಿಯಾಗಿದ್ರಿ ಸರ್, ಏನು ಹೇಳಿದ್ರು ಸರ್ ಸಿ ಎಂ?
ಇದ್ದೇ ಇರ್ತದೆ, ನಿರತವಾಗಿ ಇದ್ದೇ ಇರ್ತದೆ. ಅವ್ರು ಮಂತ್ರಿ ಆದರೆ ಮಾ ಮಾತಾಡ್ಬೇಕಂತಿಲ್ಲ, ಎಮ್ ಎಲ್ ಎ ಆಗು ಅವ್ರ ಜೊತೆ ನಾವು ಇರ್ತೀವಿ, ಕೂಡಿ ಇರ್ತೀವಿ ಮಾತಾಡಿ.
ಸಿಎಂ ಏನ್ ಕನ್ವಿನ್ಸ್ ಮಾಡಿದ್ರು ಸರ್ ರಾಜಣ್ಣ ಅವ್ರನ್ನ?
ಅಲ್ಲ, ಅದು ಪಕ್ಷದ ನಿರ್ಧಾರ, ಪಕ್ಷದ ನಿರ್ಧಾರ ಯಾರೂ ವಿರೋಧ ಹೋಗ್ಲಿಕ್ಕೆ ಆಗೋಲ್ಲ. ನಾವೆಲ್ಲ ಅದನ್ನು ಒಬೆ ಮಾಡ್ಬೇಕಂತ ಹೇಳಿದ್ರೆ ಅವರು ಅದನ್ನೇ ಹೇಳಿ ನಿಮ್ಮ ಮುಂದೆ ಪ್ರಶ್ನೆಯಲ್ಲಿ ಅದನ್ನೇ ಹೇಳಿದ್ದಾರೆ, ಒಬೆ ಮಾಡ್ತೀವಿ.